ಫ್ರೆಂಡ್ಸ್, Shantha star ವಿಡಿಯೋಕ್ಕೆ ಸ್ವಾಗತ. ನಮ್ಮ ಮನೆ ಹೊಮ್ ಟೂರ್ ಮಾಡಿ ಅಂತ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ಹಾಕಿದರು. ಹಾಗಾಗಿ ನಾನು ಕಮೆಂಟಲ್ಲಿ ನೋಡಿ ನಾನು ಈ ಹೋಮ್ ಟೂರನ್ನು ನಮ್ಮ ಮನೆಯದು ಮಾಡ್ತಾಯಿದ್ದೀನಿ. ನೋಡಿ, ಇದು ನಮ್ಮ ಮನೆ. ನೋಡಿ, ಇಲ್ಲಿಂದ ಇದೆಲ್ಲ ಕೂಡ ನಮ್ಮದೇ ಮನೆ ಫ್ರೆಂಡ್ಸ್. ಅಲ್ಲಿಂದ ನೋಡಿ ಇಷ್ಟು ನಮ್ಮದೇ ಫ್ರೆಂಡ್ಸ್ ಮನೆ. ನೋಡಿ, ಇಲ್ಲಿ ಗಿಡಗಳು ಕೂಡ ಹಾಕಿದ್ದೀನಿ ನಮ್ಮ ಮನೆ ಮುಂದ್ಗಡೆನೇ. ಇವು ಬಾಡಿಗೆಯವರು ಬಟ್ಟೆ ಹಾರಾಕೊಂಡಿದ್ದಾರೆ. ಪಾಟಗಳಲ್ಲಿ ಗಿಡಗಳು ಇಟ್ಟಿದ್ದೀನಿ. ನೋಡಿ, ಇದು ನಾವು ಇರುವಂತಹ ಮನೆ ಗೇಟು ಫ್ರೆಂಡ್ಸ್. ಆ ಕಡೆ ಕೂಡ ಬಾಡಿಗೆಗೆ ಬಿಟ್ಟಿದ್ದೀನಿ. ಇದು ನಮ್ಮ ಮನೆ ಇರುವಂಥ ಗೇಟು, ನಾವಿರುವಂಥ ಮನೆ ಗೇಟು. ಇದು ಸೋನು ಅಂತ ಪಕ್ಕದ ಮನೆ ಬೆಕ್ಕು ಫ್ರೆಂಡ್ಸ್. ನಾನಂದರೆ ತುಂಬ ಇಷ್ಟ, ಅದಕ್ಕೆ ನನ್ನ ಹಿಂದೆ ಬಂದ್ಬಿಡುತ್ತೆ ನಮ್ಮ ಮನೆಗೆ. ನೋಡಿ, ಇದೊಂದು ಮನೆ ಬಾಡಿಗೆ ಬಿಟ್ಟಿದ್ದೀವಿ, ಅಲ್ಲೊಂದು ಮನೆ ಬಾಡಿಗೆ ಬಿಟ್ಟಿದ್ದೀವಿ. ನಾವು ಫಸ್ಟ್ ಫ್ಲೋರಲ್ಲಿದ್ದೀವಿ ಫ್ರೆಂಡ್ಸ್. ಮಾಡಿ ಮೇಲೆ ಫಸ್ಟ್ ಫ್ಲೋರಲ್ಲಿ ಇದ್ದೀವಿ ನಾವು. ಮನೆಗೆ ಹೋಗೋಣ. ನೋಡಿ, ನಮ್ಮ ಮನೆ ಹತ್ರ ನಾನು ಇಲ್ಲೊಂದು ಮಲ್ಲಿಗೆ ಗಿಡ ಹಾಕಿದ್ದೀನಿ, ಅಲ್ಲೊಂದು ಅಲೋವೆರಾ ಗಿಡ ಹಾಕಿದ್ದೀನಿ. ಅಲೋವೆರಾ ಗಿಡದ ಪಾಟಲ್ಲಿ ನೋಡಿ ಗರಿಕೆ ಹುಲ್ಲಿದೆ. ನೋಡಿ, ಆ ರೀತಿ ಗಿಡ ಕೂಡ ಇದೆ. ಅದನ್ನು ಚಟ್ನಿ ಮಾಡಿಕೊಂಡು ತಿಂತಾರೆ. ನಮ್ಮ ತಾತ ಅಜ್ಜಿ ಎಲ್ಲ ಚಟ್ನಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಅದು ನನಗೂ ಬರುತ್ತೆ ಚಟ್ನಿ ಮಾಡೋದು. ಆ ರೆಸಿಪಿ ಕೂಡ ಒಂದಿನ ನಾನು ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತಂತೆ ಇದ್ರ ಚಟ್ನಿ, ನಾನು ತಿಂದಿದ್ದೀನಿ. ಹಾಗೆ ಮನೆ ಹತ್ರ ಹೋಗೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆ ಹೋದರೆ ಮಾಡಿ ಮೇಲೆ ಹೋಗಬೇಕು ಸೆಕೆಂಡ್ ಫ್ಲೋರ್ಗೆ. ಇಲ್ಲಿ ಗೋರಂಟಿ ಗಿಡ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಪುದೀನ ಸೊಪ್ಪಿನ ಗಿಡ, ಪಾಟಲ್ಲೇ ಹಾಕಿರೋದು, ಚಿಕ್ಕ ಚಿಕ್ಕ ಪಾಟಗಳಲ್ಲಿ. ಇಲ್ಲಿ ನೋಡಿ ವಿಳೆದೆಲೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ನಮ್ಮ ಮನೆ ಮೇಲೆ ಬೆಡ್ಶೀಟ್ಗಳು ಒಗೆದು ಹಾರಾಕಿದ್ದೀವಿ. ಇದು ನಮ್ಮ ಮನೆಯೇ. ಮನೆ ಬಾಗಿಲು ಎದುರುಗಡೆ ಕರೆಕ್ಟಾಗಿ ಸರಿಯಾಗಿ ತುಳಸಿ ಗಿಡ ಒಂದು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ತುಳಸಿ ಗಿಡ.
ಮತ್ತು ಇಲ್ಲಿ ವೀಳ್ಯದೆಲೆ ಗಿಡ ಈಶಾನ್ಯ ಮೂಲೆಯಲ್ಲಿ ಒಂದು ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಫ್ಲವರ್ ಪಾಟ್ ಶೋಗಿಟ್ಟಿದ್ದೀನಿ ಆ ಮೂಲೆಯಲ್ಲಿ. ನೋಡಿ, ಮನೆ ಮುಂದ್ಗಡೆ ರಂಗೋಲಿ ನಾನೇ ಪೇಂಟಲ್ಲಿ ಬಿಟ್ಟಿರೋದು ಫ್ರೆಂಡ್ಸ್. ಚೆನ್ನಾಗಿದೆಯಾ ಫ್ರೆಂಡ್ಸ್? ಹಾಗೆ ಒಳಗಡೆ ಹೋಗೋಣ, ಮನೆ ಒಳಗಡೆ. ನೋಡಿ ಫ್ರೆಂಡ್ಸ್, ನಮ್ಮ ಕ್ಯಾಟ್ಸ್ ಎರಡು ಇದೆ. ಬೇರೆಯವ್ರ ಕ್ಯಾಟ್ ಬಂದು ನಮ್ಮ ಮನೆಗೆ ಇರುತ್ತೆ. ಅದು ಸೋನು, ಇದರ ಹೆಸರು ಚಿಟ್ಟಿ. ಇದು ನಮ್ಮ ಕ್ಯಾಟು. ಏನು ಮುದ್ದಾಗಿದೆ ನೋಡಿ ಫ್ರೆಂಡ್ಸ್, ನನ್ನ ಕ್ಯಾಟು ಸೂಪರಾಗಿದೆ. ಚೆನ್ನಾಗಿ ನಿದ್ದೆ ಹೊಡಿತದೆ ಹಗ್ಲತ್ತೆಲ್ಲ. ಮತ್ತು LG TV ಇದೆ ನೋಡಿ. ವಾಚು ಗೋಡೆಗೊಂದು, ಬಾಗಿಲು ಎದುರುಗಡೆ ಸರಿಯಾಗಿ ಗಣೇಶ ಫೋಟೋ ಹಾಕಿದ್ದೀವಿ. ಈ ಕಡೆ ಸೈಡು ವೆಂಕಟರಮಣ ಸ್ವಾಮಿ ಫೋಟೋ. ಹಾಲು ಇದು. ಹಾಲಲ್ಲಿ ನೋಡಿ, ಸೋಕೇಸಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮಗ ಚಿಕ್ಕ ಮಗ ಆಗಿದ್ದಾಗ ಆಟ ಆಡಿರೋ ಸಾಮಾನುಗಳು ಎಲ್ಲ ಹಾಕಿದ್ದೀವಿ ಫ್ರೆಂಡ್ಸ್ ಸೋಕೇಸಲ್ಲಿ. ಇದು ರೂಮು ಫ್ರೆಂಡ್ಸ್. ಈ ರೂಮು, ಈ ಕಡೆ ಬೆಡ್ರೂಮ್ ಇದೆ. ಇದೆಲ್ಲ ಹಾಲು ಫ್ರೆಂಡ್ಸ್. ಸೋಫಾ ಸೆಟ್ ಹಾಕ್ಕೊಂಡಿದ್ದೀವಿ. ಅಲ್ಲಿ ಬಂದು ಇದು ಬಂದು ಟಾಯ್ಲೆಟ್ಟು ಬಾತ್ರೂಮ್ ಫ್ರೆಂಡ್ಸ್. ಒಳಗಡೆ ಹೋದರೆ ಟಾಯ್ಲೆಟ್ಟು ಬಾತ್ರೂಮ್ ಇದೆ. ಇದು ಬೆಡ್ರೂಮ್ ಫ್ರೆಂಡ್ಸ್. ಬೆಡ್ರೂಮಲ್ಲಿ ನೋಡಿ ಬುಕ್ಸು ನಮ್ಮ ಮಗ ರೂಮಲ್ಲಿ ಜೋಡಿಸ್ಕೊಂಡಿದ್ದಾನೆ. ಸೆಲ್ಫುಗಳ ಮೇಲೆ ಕೆಲವೊಂದು ಸಾಮಾನುಗಳೆಲ್ಲ ಹಾಕಿಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಯಾವಾಗೂ ಯೂಸ್ ಆಗುವಂಥ ಸಾಮಾನುಗಳನ್ನು ನಾವು ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಬೀರು ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನಂದಿ ಅಂತ ಒಂದು ಮಿಷನ್ ತಗೊಂಡಿದ್ದೀನಿ. ಬಟ್ಟೆ ಕೂಡ ಹೊಲಿತೀನಿ. ಮೊದಲು ಮೆರಿಟ್ ಇತ್ತು, ಈಗ ನಂದಿ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಮೋಟ್ರ್ ಹಾಕ್ಸಿದ್ದೀನಿ. ಬಟ್ಟೆ ಕೂಡ ಹೊಲಿತೀನಿ ನಾನು. ಆ ಸೆಲ್ಫ್ ಮೇಲೆ ಕೂಡ ಕೆಲವೊಂದು ರಾಗಿ ಅಂಥವೆಲ್ಲ ಹಾಕಿಟ್ಕೊಂಡಿದ್ದೀವಿ ಫ್ರೆಂಡ್ಸ್. ತಲೆ ಹತ್ರ ಸಾಯಿಬಾಬಾ ಸ್ವಾಮಿ ಫೋಟೋನ ಹಾಕ್ಕೊಂಡಿದ್ದೀವಿ ಬೆಡ್ರೂಮಲ್ಲಿ, ಒಳ್ಳೆಯದು ಅಂತ. ಹಾಗೆ ಮುಂದಕ್ಕೆ ಹೋದರೆ ದೇವ್ರ ಗುಡಿ ಫ್ರೆಂಡ್ಸ್. ಬಾಗಿಲು ತೆಗೆದಿದ್ದೀನಿ ನೋಡಿ, ಬಾಗಿಲು ಎರಡನ್ನ ತೆಗೆದಿದ್ದೀನಿ ದೇವ್ರ ಗುಡಿಗೆ.
ನೋಡಿ ಫ್ರೆಂಡ್ಸ್, ದೇವರು ಲಕ್ಷ್ಮೀ ವೆಂಕಟೇಶ್ವರ, ನಮ್ಮ ಮನೆ ದೇವರು ವಿಘ್ನೇಶ್ವರ. ನೋಡಿ ಫ್ರೆಂಡ್ಸ್, ಅಲ್ಲಿ ಹುತ್ತ ಮಾಡಿ ಇಟ್ಕೊಂಡಿದ್ದೀವಿ ಪೂಜೆ ಮಾಡಲಿಕ್ಕೆ. ಅಮ್ಮನವ್ರ ಫೋಟೋ ಒಂದಿದೆ ನೋಡಿ. ಈ ರೀತಿ ಎಲ್ಲ ದೇವರ ಸಾಮಾನುಗಳು ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಚಿಟ್ಟಿ ಆಚೆಗೆ ಹೋಯಿತು. ಈಗ ಸೋನು ಕ್ಯಾಟ್ ಬಂದು ಪಕ್ಕದ ಮನೆ ಹೊರದು ಬಂದು ಮಲ್ಕೊಂಡು ಅಮ್ಮ ಅಂತ ಕೂಗ್ತೈತೆ, ಅಡುಗೆ ಹಾಕಿ ಮಾಡಿ ಹಾಕು ಬೇಗ ಅಂತ. ಇದು LG fridge friends, LG fridge ಒಂದು ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಇದು ಅಡುಗೆ ಮನೆ ನೋಡಿ ಫ್ರೆಂಡ್ಸ್. ಪಾತ್ರೆಗಳು ಕೆಲವೊಂದು ಡೈಲಿ ಯೂಸ್ ಪಾತ್ರೆಗಳು ಇದೆ ನೋಡಿ ಫ್ರೆಂಡ್ಸ್. ಇದು ವಾಟರ್ ಫಿಲ್ಟರು. ಇದು ಬಂದು ಕೈಲಾಸದು ಸ್ಟೌವು. ಈ ರೀತಿ ಅಡುಗೆ ಮನೆ ಎಲ್ಲ ಇದೆ ಫ್ರೆಂಡ್ಸ್. ನೋಡಿ, ಈ ರೀತಿ ಅಡುಗೆ ಮನೆ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನವಿಲುಗರಿ ಇಟ್ಟಿದ್ದೀನಿ. ಅದು ತಲೆ ಮೇಲೆ ಹೋಗುವಾಗ ಬರುವಾಗ ಬಾಗಿಲಲ್ಲಿದ್ದರೆ ತುಂಬಾ ಒಳ್ಳೆಯದು ಅಂತ ನವಿಲುಗರಿ ಇಟ್ಟಿದ್ದೀವಿ. ಫ್ರೆಂಡ್ಸ್, ಮೇಲೆ ಹತ್ತೋದು ನಮ್ಮ ಕ್ಯಾಟು, ಅವ್ರದ್ದು ಸೋನು ಕ್ಯಾಟು ಮೇಲೆ ಹತ್ತುತ್ತೆ ಊಟ ಹಾಕು ಅಂತ ನಾವು ವಿಡಿಯೋ ಮಾಡ್ತಾಯಿದ್ದರೆ ನೋಡಿ ಉರುಳಾಡೋದು ಹಠ ಮಾಡಿ. ಹಾಗೆ ಹೋದರೆ ಈ ಕಡೆ ಇನ್ನೊಂದು dining room friends. Dining room ಮೇಲೆ ನೋಡಿ ಬಾಗಿಲಿಗೆ ಸಾಯಿಬಾಬಾ ಸ್ವಾಮಿ ಫೋಟೋ, ದೇವ್ರ ಗುಡಿ ಮೇಲೆ ವೆಂಕಟರಮಣ ಸ್ವಾಮಿ ಫೋಟೋ, ಅಡುಗೆ ಮನೆಗೆ ಮೇಲೆ ಆಂಜನೇಯ ಸ್ವಾಮಿ ಫೋಟೋ. ಇಲ್ಲಿ ಬಂದು ಬಾಗಿಲೆದುರುಗಡೆ ಗಣೇಶ ಫೋಟೋ ಹಾಕಿದ್ದೀವಿ. ಈ ಕಡೆ ಸೈಡಲ್ಲಿ ಸಾಯಿಬಾಬಾ ಸ್ವಾಮಿ ಫೋಟೋ ಹಾಕಿದ್ದೀನಿ ಫ್ರೆಂಡ್ಸ್. ಕರೆಂಟ್ ಹೋದರೆ UPS ಇರಲಿ ಅಂತ UPSನ್ನು ಹಾಕ್ಸ್ಕೊಂಡಿದ್ದೀವಿ ಫ್ರೆಂಡ್ಸ್. ಬಂದಿದ್ದಾರೆ ಊರಿಂದ ನಮ್ಮ ಅಮ್ಮ, ಇವರು ಊರಿಂದ ಬಂದಿದ್ದಾರೆ. ನಮ್ಮ ಅಮ್ಮನ ಕರ್ಕೊಂಡು ಬಂದಿದ್ದೀನಿ. ಡೈನಿಂಗ್ ರೂಮಲ್ಲಿ ಮಲಗಿದ್ರು, ಕೂತಿದ್ದಾರೆ ಅವರು. ನೋಡಿ ಡೈನಿಂಗ್ ರೂಮ್ ಇದು. ಡೈನಿಂಗ್ ಟೇಬಲ್ ಮೇಲೆ ಯಾರಾದರೂ ತಿನ್ನೋರು ತಿಂತಾರೆ, ಕೆಲವರು ನೆಲದಲ್ಲಿ ಕೂತ್ಕೊಂಡು ತಿನ್ನಬೇಕು ಅನ್ನೋರು ಇದ್ದಾರೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಇಷ್ಟ ಬಂದಾಗ ಊಟ ಮಾಡ್ಬೋದು.
ನೋಡಿ ಫ್ರೆಂಡ್ಸ್, ಇದು ಹಳಸಿನಣ್ಣು ಯಾರೋ ಊರಿಂದ ತಂದು ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮಾವಿನ ಹಣ್ಣು ಇದೆ ಫ್ರೆಂಡ್ಸ್. ಟೊಮೆಟೊ ನೋಡಿ ಊರಿಂದ ತಂದು ಕೊಟ್ಟಿರೋದು, ಅಲ್ಲಿ ಜೋಡಿಸಿದ್ದೀನಿ ಮಂಚದ ಕೆಳಗಡೆ. ಮತ್ತು ಮ್ಯಾಂಗೋ ನೋಡಿ, ಮಾವಿನ ಹಣ್ಣು ಹಣ್ಣಾಗಿಲ್ಲ ಇನ್ನೂ, ಹಸಿದು ಒಂದೊಂದೇ ಹಣ್ಣಾಗ್ತಾಯಿದೆ ನೋಡಿ. ಇಲ್ಲಿ ಟೊಮೆಟೊ ತುಂಬಾ ತಂದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ನಮ್ಮ ಅಕ್ಕ ಮಗ ಬಂದಿದ್ದ ಊರಿಂದ, ಎಲ್ಲ ತಂದು ಹಾಕಿದ್ದಾರೆ. ಡೈನಿಂಗ್ ರೂಮಲ್ಲಿ ಕಬೋರ್ಡ್ ಒಂದು ಇದೆ ನೋಡಿ ಫ್ರೆಂಡ್ಸ್. ಕಬೋರ್ಡ್ ಒಂದು ಮಾಡಿಸಿಟ್ಕೊಂಡಿದ್ದೀವಿ, ಬಟ್ಟೆ ಎಲ್ಲ ಜೋಡಿಸ್ಕೊಂಡಿದ್ದೀವಿ ಅದರಲ್ಲಿ. ಮತ್ತು ಅಲ್ಲೊಂದು ಮಿರರ್ ಬಾಕ್ಸ್ ಫ್ರೆಂಡ್ಸ್. ನಾನು ಬ್ಯೂಟಿ ಪಾರ್ಲರ್ ಮಾಡ್ತೀನಿ, ಬ್ಯೂಟಿ ಪಾರ್ಲರ್ ಕೂಡ. ಹಾಗಾಗಿ ಬ್ಯೂಟಿ ಪಾರ್ಲರ್ದು ನೋಡಿ ಫಿಗರ್ಸ್ ಎಲ್ಲ ನಮ್ಮ ಮನೇಲಿ ಬಾಡಿಗೆಗಿರುವಂಥವ್ರು ಅವ್ರದ್ದೇ ನಾನು ಹೇರ್ಸ್ ಕಟ್ ಮಾಡಿ ಎನ್ಲಾರ್ಜ್ ಮಾಡಿಸ್ಕೊಂಡು ಬಂದು ಹಾಕಿರೋದು ಫ್ರೆಂಡ್ಸ್. ಇದೇನಪ್ಪ ಟೈಲರಿಂಗು ಬ್ಯೂಟಿ ಪಾರ್ಲರ್ ಎರಡೂ ಮಾಡ್ತಾರೆ ಅಂತಂದರೆ ಹೌದು ಫ್ರೆಂಡ್ಸ್, ಎಲ್ಲ ಮಾಡ್ತೀನಿ. ಆಸ್ಟ್ರಾಲಜಿ ಕೂಡ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಬಿಡುವೆ ಇರಲ್ಲ, ಆ ರೀತಿ ಮಾಡ್ತೀನಿ. ಈಗ ಈ ಕಡೆ ವೆಂಟರ್ ಲೈಟು ಬಿಟ್ಟಿದ್ದೀವಿ ಫ್ರೆಂಡ್ಸ್, ಯಾಕಂದರೆ ಗಾಳಿ ಬೆಳಕು ಬೇಕು ಅಂತೇಳಿ. ಈ ಕಡೆ ಬಟ್ಟೆ ಹಾರಾಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ, ಗಾಳಿ ಬೆಳಕು ಎಲ್ಲ ಇರಲಿ ಅಂತ ವೆಂಟರ್ ಲೈಟನ್ನು ಬಿಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ಇಲ್ಲೂ ಒಂದು ಟಾಯ್ಲೆಟನ್ನು ಕಟ್ಟಿದ್ದೀವಿ ಫ್ರೆಂಡ್ಸ್. ಯಾಕಂದರೆ ಹಳ್ಳಿ ಕಡೆಯಿಂದ ಬಂದರೆ ಒಳಗಡೆ ರೂಮಲ್ಲಿ ಮನೆಯಲ್ಲಿ ಹೋಗೋಕ್ಕೆ ಬೇಜಾರು ಮಾಡ್ಕೊಳ್ತಾರೆ, ಪಾಪ ಸಂಕೋಚ ಪಟ್ಕೊಳ್ತಾರೆ. ಹಂಗಾಗಿ ಆಚೆ ಕಡೆ ಒಂದು ಇರಲಿ ಅಂಥೇಳಿ ಇಲ್ಲೊಂದು ಟಾಯ್ಲೆಟನ್ನು ಕಟ್ಟಿದ್ದೀವಿ. ಇಲ್ಲಿ ವಾಷಿಂಗ್ ಮಿಷನ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ವಾಷಿಂಗ್ ಮಿಷನ್ ಒಂದು LG front ಡೋರ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಮನೆ ಮೇಲೆ ನಾನು ನಿಂಬೆಹಣ್ಣು ಗಿಡ ಒಂದು ಇಟ್ಕೊಂಡಿದ್ದೀನಿ. ಹಣ್ಣು ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ಬಿಡ್ತಾ ಇದೆ ಇನ್ನು. ಎಲ್ಲ ಪೀಚುಗಳೆಲ್ಲ ಇದೆ, ಸಣ್ಣ ಸಣ್ಣವೆಲ್ಲ ಇದೆ ನೋಡಿ. ಮತ್ತು ಕರಿಬೇವಿನ ಸೊಪ್ಪು ಕೂಡ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಬೆಡ್ಶೀಟ್ಗಳು ಕೂಡ ಹಾರಾಕಿದ್ದೀವಿ. ಇದು ಕೂಡ ನಮ್ಮದೇ ಫ್ರೆಂಡ್ಸ್ ಮನೆ. ಪ್ಲೀಸ್ ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವೆರಡು ಪಕ್ಕದ ಮನೆ ಕ್ಯಾಟು ನಮ್ಮ ಕ್ಯಾಟು ಎರಡು ತುಂಬಾ ಫ್ರೆಂಡ್ಸು, ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾವೆ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಯಲ್ಲೇ ತಿಂದು ನಮ್ಮ ಮನೆಯಲ್ಲೇ ಆಟ ಆಡುತ್ತದೆ ನಮ್ಮ ಚಿಟ್ಟಿ ಕ್ಯಾಟ್ ಜೊತೆ ಸೋನು ಕ್ಯಾಟು. ತುಂಬ ಚೆನ್ನಾಗಿ ನನಗೆ ಟೈಮ್ ಪಾಸ್ ಅಂತೂ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಮ್ಮ ಇವು ಎರಡು ಕೂಡ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್. ಇವೆರಡು ತುಂಬಾ ಫ್ರೆಂಡ್ಸು. ನನ್ನ ಚಿಟ್ಟಿ ಕ್ಯಾಟು, ನನ್ನ ಸೋನು ಕ್ಯಾಟು ಎರಡು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಫ್ರೆಂಡ್ಸ್ ನನಗೆ. ನೋಡಿ, ಆಟ ಆಡೋದು ತುಂಬ ಚೆನ್ನಾಗಿ ಆಟ ಆಡ್ಕೊಳ್ತವೆ. <laughs> Thank you friends.